ಹಲೋ, ನಮಸ್ಕಾರ ಎಲ್ರಿಗೂ. Welcome to my YouTube channel. ಇವತ್ತೊಂದು ಫೇಸ್ ಪ್ಯಾಕ್ ಹಾಕೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ತುಂಬ ದಿನಗಳೇ ಆಗೋಗಿತ್ತು, ಮುಖಕ್ಕೆ ಏನೂ ಫೇಸ್ ಪ್ಯಾಕ್ ಹಾಕೊಂಡಿರ್ಲಿಲ್ಲ ನಾನು. ಹಾಗಾಗಿ ಇದಕ್ಕೆ ಇವತ್ತು ಸ್ವಲ್ಪ ಕಡಲೆ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು, ಸ್ವಲ್ಪ ಮೊಸರು, ಅರಶಿನ, ಆಮೇಲೆ ಹನಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೆ. ಹಾಗೆ ಈಗ ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ. ಅಪ್ಲೈ ಮಾಡಿಬಿಟ್ಟು ಒಂದು 20 ಮಿನಿಟ್ಸ್ ಬಿಟ್ಟು ಪ್ಲೇನ್ ವಾಟರಿಂದ ವಾಶ್ ಮಾಡೋದು. ಸ್ಕಿನ್ ಅಂತೂ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ. ನನಗೆ ಈ ಫೇಸ್ ಪ್ಯಾಕ್ ಅಂತ ಹೇಳಿದರೆ ತುಂಬ ಇಷ್ಟ, ಇದನ್ನೇ ಹೆಚ್ಚಾಗಿ ನಾನು ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಕೂಡ ರಿಮೂವ್ ಆಗುತ್ತೆ, ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಲ್ವಾ, ಸೊ ಹಾಗಾಗಿ ಈಗ ಇಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಯೋಗ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಬೇಗ ನನಗೆ ಯೋಗ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಈಗ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಯೋಗ ಮಾಡೋದಕ್ಕೆ ಆಗಿರ್ಲಿಲ್ಲ, ಹಾಗಾಗಿ ಎಲ್ಲ ಕೆಲಸಗಳನ್ನ ಮುಗಿಸಿದಾಗ, ಅಂದ್ರೆ ಬೆಳಿಗ್ಗೆ ತಿಂಡಿ ಮಾಡಿರ್ತೀನಲ್ವಾ, ತಿಂಡಿ ಎಲ್ಲ ತಿಂದು ಕೆಲಸ ಎಲ್ಲ ಆದಾಗ ಹೊಟ್ಟೆ ಫುಲ್ ಖಾಲಿ ಆಗಿರುತ್ತೆ. ಸೊ ಆ ಟೈಮ್ನಲ್ಲಿ ಯೋಗ ಮಾಡಿದ್ರೆ ಒಳ್ಳೇದು. ಅಂದ್ರೆ ಬೆಳಿಗ್ಗೆ ಕೂಡ ಬರೀ ಹೊಟ್ಟೆನಲ್ಲೇ ಯೋಗ ಮಾಡೋದಲ್ವಾ, ತಿಂಡಿ ತಿಂದು ಕೆಲಸ ಎಲ್ಲ ಮುಗ್ದಾಗ ವಾಪಸ್ ಬರೀ ಹೊಟ್ಟೆಗೆ ಹೋಗ್ಬಿಡ್ತೀನಿ. ಸೊ ಆ ಟೈಮ್ನಲ್ಲಿ ಯೋಗ ಮಾಡ್ತೀನಿ. ಒಂದೊಂದ್ಸಲ ಅಂದ್ರೆ ಬೆಳಿಗ್ಗೆ ಎದ್ದೇಳ್ಬೇಕಿದ್ರೆ ಲೇಟ್ ಆದ್ರೆ ಈ ತರ ಮಾಡ್ತೀನಿ, ಸ್ವಲ್ಪ ಲೇಟ್ ಆಗಿ ಯೋಗ ಮಾಡ್ತೀನಿ. ಹಾಗೆ ಅನ್ನ ಕಿಟ್ಟಿದ್ದೀನಿ, ಅನ್ನ ಬೆಂದಿದೆ. ಇನ್ನ ಮಧ್ಯಾಹ್ನಕ್ಕೆ ಅಡಿಗೆ ಅಂದ್ರೆ ಶುರು ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಟೈಮ್ 12:15 ಆಗ್ತಾ ಬಂತು. ಮಶ್ರೂಮ್ ತಂದಿದ್ರು, ಫ್ಲವರ್ ಮಶ್ರೂಮ್ ಬರುತ್ತಲ್ವಾ, ಅದು ತಂದಿದ್ದಾರೆ ನಿನ್ನೆ ಹಸ್ಬೆಂಡ್ ಬರ್ಬೇಕಿದ್ರೆ. ಅದಕ್ಕೆ ಹೆಸರು ಕಾಳನ್ನ ನೀರಲ್ಲಿ ನೆನೆಸಿಟ್ಟಿದ್ದೀನಿ, ಅದನ್ನ ಹಾಕಿ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಹಾಗೆ ಸೋಯಾ ಇದೆ, ಸೋಯಾದಿಂದ ಕೂಡ ಏನಾದ್ರೂ ಒಂದು ಮಾಡೋಣ ಅಂತ. ಸೋಯಾ ಅಂದ್ರೆ ಮಸಾಲೆ ತರ ಮಾಡ್ಕೊಂಡ್ರೆ ಈ ಚಪಾತಿಗೆಲ್ಲ ಚೆನ್ನಾಗಿರತ್ತೆ, ಬಟ್ ಈ ಅನ್ನದ ಜೊತೆಗೆ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸುಕ್ಕ ತರ ಮಾಡಿದ್ರೆ ಚೆನ್ನಾಗಿರತ್ತೆ, ಆದ್ರೆ ಮಸಾಲೆ ಸ್ವಲ್ಪ ಗ್ರೇವಿ ತರ ಮಾಡ್ಕೋತೀವಲ್ವಾ, ಅದು ಅಂದ್ರೆ ಅನ್ನದ ಜೊತೆಗೆ ಅಷ್ಟೊಂದು ಚೆನ್ನಾಗ್ ಆಗಲ್ಲ. ಅಂದ್ರೆ ಟೇಸ್ಟ್ ಅಂತ ಇರಲ್ಲ ಅಲ್ವಾ ಸೋಯಾ, ಒಂಥರ ಸಪ್ಪೆ ಸಪ್ಪೆ ಇರತ್ತೆ, ಏನ್ ತಿಂತೀವಿ ಅನ್ನೋದೇ ಗೊತ್ತಾಗಲ್ಲ, ಸ್ಪಾಂಜ್ ತರ ಇರತ್ತೆ. ಸೊ ಹಾಗಾಗಿ ಇವತ್ತು ಈಗ ಮಾಡ್ಬೇಕು, ಪಟ ಪಟ ಅಂತ ಅಡ್ಗೆ ಕೆಲಸ ಮುಗಿಬೇಕು. 1.5 ಗಂಟೆಗಾದ್ರೂ ಊಟ ಮಾಡ್ಬೇಕಂತ ಅನ್ಕೊಂಡಿದೀನಿ. 1.5 ಗಂಟೆ ಆಗತ್ತೆ ಇವತ್ತು ಮಾತ್ರ, ಅಡ್ಗೆ ಕೆಲಸ ಎಲ್ಲ ಮುಗ್ದಾಗ 1.5 ಗಂಟೆ ಆಗತ್ತೆ.
ಹೆಸರು ಕಾಳನ್ನ ನಿನ್ನೆ ನೈಟ್ ನೀರಲ್ಲಿ ನೆನೆಸಿಟ್ಟಿದ್ದೆ, ಬೆಳಿಗ್ಗೆ ಎದ್ಬಿಟ್ಟು ಹಾಗೆ ನೀರನ್ನ ಸೋಸ್ಕೊಂಡಿಟ್ಟಿದ್ದೆ. ಸ್ವಲ್ಪ ಲೈಟಾಗಿ ಮೊಳಕೆ ಕೂಡ ಬಂದಿದೆ ನೋಡಿ. ಮೊಳಕೆ ಬಂದ್ರೆ ತುಂಬಾ ರುಚಿ ಆಗತ್ತೆ ಗ್ರೇವಿ. ಯಾವುದೇ ತರದ ಗ್ರೇವಿ ಮಾಡ್ಬೇಕಿದ್ರು ಸ್ವಲ್ಪ ಲೈಟಾಗಿ ಮೊಳಕೆ ಬರ್ಸಿ ಮಾಡಿದ್ರೆ ತುಂಬಾ ಚೆನ್ನಾಗಿ ರುಚಿ ಆಗತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ಒಳ್ಳೇದು. ಇದು ನಿನ್ನೆ ಹಸ್ಬೆಂಡ್ ತಂದಿರುವಂತಹ ಫ್ಲವರ್ ಅಣಬೆ ಅಂತ ಹೇಳ್ತೀವಿ ನೋಡಿ. ಅದು ಅಂದ್ರೆ ಊರಲ್ಲಿ ಮಾಡುವಂಥದ್ದು, ಈ ಬೈಹುಲ್ಲು ಬರುತ್ತಲ್ವಾ, ದನಗಳಿಗೆ ಹಾಕ್ತಾರೆ ನೋಡಿ, ಅದರಿಂದ ಮಾಡುವಂಥದ್ದು. ಕೆಲವೊಂದು ಪ್ರಾಸೆಸ್ ಮೇಲೆ ಮಾಡ್ತಾರೆ, ಇದನ್ನ ಬೀಜ ಹಾಕ್ಬಿಟ್ಟು ಮಾಡ್ತಾರೆ. ಚೆನ್ನಾಗಿತ್ತು. ಇದ್ರಲ್ಲಿ ಹುಳ ಗಿಳ ಎಲ್ಲ ಏನು ಇರಲ್ಲ, ತುಂಬಾ ನೀಟ್ ಕ್ಲೀನ್ ಆಗಿರತ್ತೆ. ಸೊ ಹಾಗಾಗಿ ಒಂದು ಪ್ಯಾಕೆಟ್ ತಂದಿದ್ರು, ಅದನ್ನ ಇವತ್ತು ಹೆಸರು ಕಾಳನ್ನ ಹಾಕ್ಬಿಟ್ಟು ಗ್ರೇವಿ ಮಾಡ್ತಾ ಇದ್ದೀನಿ. ಹಾಗೆ ಸೋಯಾ ಇತ್ತು. ನನ್ನ ಮಗನಿಗಂತೂ ಸೋಯಾ ಅಂತ ಹೇಳಿದ್ರೆ ತುಂಬಾ ಇಷ್ಟ ಅವನಿಗೆ. ಅಂದ್ರೆ ಅದ್ರಲ್ಲಿ ಒಳ್ಳೆ ಪ್ರೋಟೀನ್ಸ್ ಇರತ್ತಲ್ವಾ, ಸೊ ಹಾಗಾಗಿ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಮ್ಮ ಕಾಲ್ ಮಾಡಿದ್ರು, ಏನ್ ಮಾಡಿದೆ ಅಡಿಗೆ ಅಂತ ಕೇಳಿದ್ದಕ್ಕೆ ಹೇಳಿದೆ ನಾನು ಮಶ್ರೂಮ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಮರಿಬೇಡ, ಕಬ್ಬಿನ ಮುಳುಗಿಸು ಅಂತ ಹೇಳಿದ್ರು. ಸೊ ನನ್ಗೆ ನೆನಪಿರ್ಲಿಲ್ಲ. ಹಾಗಾಗಿ ಅಂದ್ರೆ ನಮ್ ಸೈಡಲ್ಲಿ ಈ ತರ ಮಶ್ರೂಮ್ ಇಂದ ಏನಾದ್ರೂ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಕಬ್ಬಿಣನ ಈ ರೀತಿ ಬಿಸಿ ಮಾಡ್ಬಿಟ್ಟು ಅದಕ್ಕೆ ಮುಳುಗಿಸೋದು ಒಂದು ಕ್ರಮ. ಅದು ರೀಸನ್ ಏನು ಅಂತ ಗೊತ್ತಿಲ್ಲ ನನಗೆ, ಅಮ್ಮ ಹೇಳಿದ್ರು, ನಾನು ಮಾಡ್ತಾ ಇದ್ದೀನಿ. ಪರ್ಟಿಕ್ಯುಲರ್ ಆಗಿ ಏನಾದ್ರೂ ಒಂದು ರೀಸನ್ ಇದ್ದೇ ಇರತ್ತೆ ಅಂತ ಕೂಡ ಅನ್ಕೋತೀನಿ. ಹಿರಿಯರು ಏನಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ರೀಸನ್ ಇದ್ದೇ ಇದೆಯಲ್ವಾ? ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ ನನ್ಗೆ, ಯಾರಿಗಾದ್ರೂ ಇದ್ರೆ ರೀಸನ್ ಗೊತ್ತಿದ್ರೆ. ಹಾಗೆ ಒಗ್ಗರಣೆ ಕೂಡ ತುಪ್ಪ ಹಾಕೊಂಡ್ಬಿಟ್ಟು ಒಂದು ಒಗ್ಗರಣೆ ಕೂಡ ಕೊಟ್ಟೆ.
ಮಶ್ರೂಮ್ ಗ್ರೇವಿ ಆಯಿತು. ಈಗ ಸೋಯಾ ಸುಕ್ಕ ಮಾಡ್ತಾ ಇದ್ದೇನೆ. ಅದೇ ಹೇಳಿದಲ್ವಾ, ಮಸಾಲೆ ಮಾಡಿದ್ರೆ ಅದು ಚಪಾತಿಗೆ ಮತ್ತೆ ದೋಸೆಗೆ ಈ ತರ ಇಡ್ಲಿ ಇದು ಅದ್ರ ಜೊತೆಗೆಲ್ಲ ಚೆನ್ನಾಗಾಗತ್ತೆ. ಬಟ್ ನಮ್ದು ಬೇರೆ ಕುಚ್ಚಲಕ್ಕಿ ರೈಸ್ ಅಲ್ವಾ, ಅದ್ರ ಜೊತೆಗೆ ಚೂರು ಚೆನ್ನಾಗಾಗಲ್ಲ. ಸೊ ಹಾಗಾಗಿ ಸುಕ್ಕ ಮಾಡೋಣ, ಹೇಗೂ ಗ್ರೇವಿ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಸುಕ್ಕ ಮಾಡ್ತಾ ಇದ್ದೀನಿ. ಸೇಮ್ ನಮ್ಮ ಚಿಕನ್ ಸುಕ್ಕ ಯಾವ ಥರ ಮಾಡ್ತೀವಿ ನೋಡಿ, ಅದೇ ಥರ ಮಾಡೋದು. ಅದೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಅದನ್ನೇ ಹಾಕೋದು, ಅದನ್ನೇ ಹಾಕೊಂಡ್ಬಿಟ್ಟು ಮಾಡುವಂಥದ್ದು ಈ ಥರ ಬರುತ್ತೆ ಒಂದು. ಹಾಗೆ ತೆಂಗಿನಕಾಯಿ ತುರಿ ಕೂಡ ತುರ್ಕೊಂಡ್ಬಿಟ್ಟು ಅದಕ್ಕೆ ಹಾಕೋದು. ಚಿಕನ್ ಸುಕ್ಕ ನಾನು ತೋರಿಸ್ತಾ ಇರ್ತೀನಲ್ವಾ ಯಾವಾಗಲೂ, ಸೇಮ್ ಅದೇ ಥರನೇ ಮಾಡೋದು. ಸ್ವಲ್ಪ ಈ ಮೆಣಸು ಕೊತ್ತಂಬರಿ ಎಲ್ಲ ಸ್ವಲ್ಪ ಕಡಿಮೆ ಹಾಕೊಳ್ಳೋದು ಅಷ್ಟೇನೆ. ಇದು ಚೆನ್ನಾಗಿ ರೋಸ್ಟ್ ಆಗಬೇಕು, ಬ್ರೌನ್ ಕಲರ್ ಬರೋ ತನಕ.
ಗ್ರೇವಿ ಜೊತೆಗೆ ಈ ತರ ಸೋಯಾ ಸುಕ್ಕ ಇದ್ರೆ ತುಂಬಾ ಚೆನ್ನಾಗಾಗತ್ತೆ. ಚೆನ್ನಾಗಿ ಈ ಏನು ತೆಂಗಿನ ತುರಿ ಇದೆಯಲ್ವ ಅದನ್ನ ಹುರ್ಕೊಂಡು ಇದಕ್ಕೆ ಮಿಕ್ಸ್ ಮಾಡೋದು ತುಂಬಾ ಸುಲಭವಾಗಿ ಮಾಡುವಂಥದ್ದು, ರುಚಿ ಕೂಡ ಚೆನ್ನಾಗಿರತ್ತೆ. ಹಾಗೆ ಮಕ್ಕಳಿಗೆಲ್ಲ ತುಂಬಾ ಒಳ್ಳೇದು, ಪ್ರೆಗ್ನೆಂಟಿಗೆ ಒಳ್ಳೇದು, ಒಳ್ಳೆ ಪ್ರೋಟೀನ್ ಇದ್ರಲ್ಲಿ ಇರೋದ್ರಿಂದ ಇದನ್ನ ವಾರಕ್ಕೆ ಒಂದ್ಸಲ ಆದ್ರೂ ತಿಂದ್ರೆ ತುಂಬಾ ಒಳ್ಳೇದು. ನಮ್ಮ ಅದ್ವಿ ಇಲ್ಲಿ ಏನು ಮಜ್ಜಿಗೆ ಮಾಡ್ತಾ ಇದ್ದಾಳೆ. ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸೆಲ್ಲ ಹಾಕ್ಬಿಟ್ಟು ಮಸಾಲ ಮಜ್ಜಿಗೆನ ಮಾಡ್ತಾ ಇದ್ದಾಳೆ. ಅವಳಿಗೆ ಮನೆಯಲ್ಲಿ ಮೊಸರು ಇದ್ರೆ ಈ ತರ ಮಜ್ಜಿಗೆ ಮಾಡೋದಂತ ಹೇಳಿದ್ರೆ ತುಂಬಾ ಇಷ್ಟ ಅವಳಿಗೆ. ಇಷ್ಟ ಕೂಡ ಯಾವಾಗ್ಲೂ ಅಷ್ಟೇ ಈ ತರ ಮಜ್ಜಿಗೆ ಕುಡಿಯೋದಂತ ಹೇಳಿದ್ರೆ ತುಂಬಾ ಇಷ್ಟ ಅವಳಿಗೆ. ಸೊ ಹಾಗಾಗಿ ನೀನೇ ಮಾಡು ಅಂತ ಹೇಳಿದೆ ನಾನು. ಹಾಗಾಗಿ ಅವಳೇ ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ಮೊಸರು ಹಾಕ್ಬಿಟ್ಟು ಆಮೇಲೆ ಹಸಿಮೆಣಸು, ಸ್ವಲ್ಪ ಶುಂಠಿ, ಉಪ್ಪೆಲ್ಲ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದೆರಡು ಸುತ್ತು ವಾಪಸ್ ಗ್ರೈಂಡ್ ಮಾಡಿದ್ರೆ ಮಸಾಲ ಮಜ್ಜಿಗೆ ರೆಡಿ. ಇದನ್ನ ಸೋಸ್ಕೋಬೇಕು ಮಾತ್ರ. ಅಂದ್ರೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸೆಲ್ಲ ಹಾಕಿರ್ತೀವಲ್ವಾ, ಕುಡಿಬೇಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ ಅದು ಬಾಯಿಗೆ ಸಿಗುವಾಗ. ಸೊ ಹಾಗಾಗಿ ಸೋಸ್ಕೋಬೇಕು. ಇವತ್ತಿನ ಮಧ್ಯಾಹ್ನದ ಲಂಚ್ ಈ ತರ ಇತ್ತು ನೋಡಿ. ಮಜ್ಜಿಗೆ, ಆಮೇಲೆ ಕುಚ್ಚಲಕ್ಕಿ ಅನ್ನ, ಹಪ್ಪಳ, ಉಪ್ಪಿನಕಾಯಿ, ಗ್ರೇವಿ, ಹಾಗೆ ಸೋಯಾ ಸುಕ್ಕ ಇಷ್ಟಿತ್ತು. ಹಾಗೆ ಸಂಜೆ ಟೈಮ್ಗೆ ನಮಗೆ ಸ್ವಲ್ಪ ಹೊರಗಡೆ ಹೋಗೋದಕ್ಕಿತ್ತು. ನನ್ನ ಹಸ್ಬೆಂಡ್ ಆಮೇಲೆ ನನ್ನ ಮಗ ಬರ್ತಾ ಇದ್ದಾರೆ. ಮೂರ್ ಜನ ಸೇರ್ಬಿಟ್ಟು ಹೋಗ್ತಾ ಇದೀವಿ. ಮನೆಗೆ ಸ್ವಲ್ಪ ಲೈಟಿಂಗ್ಸ್ ತರೋದಕ್ಕಿತ್ತು, ಹಾಗಾಗಿ ಹೊರಟಿದೀವಿ. ಇನ್ನ ಈ ಮಕ್ಕಳು ನೋಡಿ, ನಮ್ಮ ರಿಷಿಕಾ ಆಮೇಲೆ ಜೀವೇಶ್ ಮೊದ್ಲೆಲ್ಲ ನನ್ನ ವಿಡಿಯೋಸ್ ಅಲ್ಲಿ ತುಂಬಾ ಬರ್ತಾ ಇದ್ರು, ಅಂದ್ರೆ ತೋರಿಸ್ತಾ ಇದ್ದೆ. ಇವಾಗಂತೂ ದೊಡ್ಡವರಾಗಿದ್ದಾರಲ್ವಾ, ತುಂಬಾ ಶೈ ಫೀಲ್ ಆಗತ್ತೆ ಅವರಿಗೆ ಈ ತರ ವಿಡಿಯೋ ಮಾಡ್ಬೇಕಿದ್ರೆ. ತುಂಬಾ ಫೋರ್ಸ್ ಮಾಡಿ ಕರ್ದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಬೇಡ ಬೇಡ ನಾವು ಬರಲ್ಲ ಬರಲ್ಲ ಅಂತ ಅಂದ್ಬಿಟ್ಟು ತುಂಬಾ ನಾಚಿಕೆ ಪಡ್ಕೊಂಡು ಓಡೋಗ್ತಾ ಇದ್ರು ಇಬ್ರುನು.
ಇವಂದು ಪರಿಚಯ ಉಂಟು, ನನ್ನ ಹಳೇ ಅಲ್ಲಿ ನೀವು ನೋಡಿರ್ಬೋದು, ಜೀವೇಶ್ ಅಂತ ಇವನ ಹೆಸರು. ನನಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದ, ವಿಡಿಯೋಸ್ ಎಲ್ಲ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದೆ ಇವ್ನು. ನೋಡಿ, ಜೀವೇಶ್ ಅಂತ ಇವನ ಹೆಸರು. ಆದ್ವಿಯ ಕಸಿನ್, ಆದ್ವಿಯ ಕಸಿನ್ ಇವನು. ಇವಂದು ಪರಿಚಯ ಉಂಟಾ? ಇದು ನಮ್ಮ ಸಂಧ್ಯಾಲ ಮಗ
ಹೌದು, ಮೊನ್ನೆ ಮನೆಗೆ
ರಿಷಿಕ್. ಹಾಯ್ ಬನು ಬೇ, ಹಾಯ್ ಬನು, ಹಾಯ್ ಬನು, ಹಾಯ್ ಬನು, ಹಾಯ್ ಹಾಯ್.
ಹಾಗೆ ಸ್ವಲ್ಪ ನಾಚಿಕೆ.
ನೋಡ್ತಾನೆ ನನ್ನೆಲ್ಲ ವಿಡಿಯೋಸ್ ಎಲ್ಲ ನೋಡ್ತಾನೆ ಇವನು. ಎಷ್ಟು ದೊಡ್ಡವನಾಗಿದ್ದಾನೆ ನೋಡಿ, ದೊಡ್ಡವನಾಗಿದ್ದಾನೆ.
ಫುಲ್ ದೊಡ್ಡವನಾಗಿದೆ, ಕಾಂಪ್ಲೇನ್ ಕುಡ್ದು.
ಚಿಕ್ಕವ್ರು ಇರ್ಬೇಕಿದ್ರೆ ಅವರೇ ಬರ್ತಾ ಇದ್ರು, ವಿಡಿಯೋ ಮಾಡ್ತೀನಿ ಬನ್ನಿ ಅಂತ ಕರೆದಾಗ. ಇವಾಗ ದೊಡ್ಡವರಾಗಿದ್ದಾರಲ್ವಾ, ಏನೋ ಒಂಥರ ನಾಚಿಕೆ. ಹಾಗೆ ಹಸ್ಬೆಂಡ್ ಕೂಡ ಬಂದ್ರು, ಇವಾಗ ಜೊತೆಲಿ ಹೊರಟಿದೀವಿ. ಅಂದ್ರೆ ಏನಂತ ಹೇಳಿದ್ರೆ ಮನೆಯಲ್ಲಿ ತುಂಬಾ ಬ್ರೈಟ್ನೆಸ್ ಕಡಿಮೆ ಇದೆ. ಒಳಗಡೆ ವಿಡಿಯೋ ಮಾಡ್ಬೇಕಿದ್ರೆ ಸ್ವಲ್ಪನೂ ಇಷ್ಟ ಆಗಲ್ಲ ನನ್ಗೆ, ತುಂಬಾ ಡಾರ್ಕ್ನೆಸ್ ಇರುತ್ತೆ ಮನೆ ಒಳಗಡೆ. ಅಂದ್ರೆ ಮಾಮೂಲಿಯಾಗಿ ನಾರ್ಮಲ್ ಬಲ್ಬು ಆಮೇಲೆ ಟ್ಯೂಬ್ ಲೈಟ್ಸ್ ಎಲ್ಲ ಇದೆ ಮನೆ ಒಳಗಡೆ, ಬಿಟ್ರೆ ಲೈಟಿಂಗ್ಸ್ ಎಲ್ಲ ಏನೂ ಇಲ್ಲ. ನಾನು ವಿಡಿಯೋ ಮಾಡ್ಬೇಕಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಆ ಅಡಿಗೆ ರೂಮ್ನಲ್ಲಿ ಮಾತ್ರ ಒಂದ್ ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಲೈಟಿಂಗ್ಸ್ ಅಲ್ಲಿ ಇರೋದ್ರಿಂದ. ಸ್ಟ್ರಿಂಗ್ ಲೈಟ್ ಅಲ್ಲಿಗೆ ಹಾಕಿದೀವಿ, ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಬಿಟ್ರೆ ಮನೆ ಹಾಲಲ್ಲಿ ಇರ್ಬೋದು, ಬೆಡ್ರೂಮ್ ಅಲ್ಲಿ ಇರ್ಬೋದು. ಬೆಡ್ರೂಮ್ ಅಲ್ಲಂತೂ ವಿಡಿಯೋ ಮಾಡೋ ಹಾಗೇನಿಲ್ಲ, ಅಷ್ಟು ಇದು ಡಾರ್ಕ್ ಇದೆ ಒಳಗಡೆ. ಸೊ ಹಾಗಾಗಿ ಏನಾದ್ರೂ ಒಂದ್ ಸ್ವಲ್ಪ ಲೈಟ್ ಎಲ್ಲ ಸಿಕ್ಕಿದ್ರೆ ತಗೊಂಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಮಡಂತ್ಯರಿಗೆ ಹೋಗ್ತಾ ಇದೀವಿ ನಾವು. ಅಲ್ಲಿ ರೀಸೆಂಟ್ ಆಗಿ ಒಂದ್ಸಲ ಆ ಕಡೆ ಹೋದಾಗ ಇಲ್ಲಿ ನೋಡ್ಕೊಂಡಿದ್ದೆ ನಾನು. ಇಲ್ಲಿ ನಿತ್ಯಾದರ ಎಲೆಕ್ಟ್ರಿಕಲ್ಸ್ ಅಂತ ಅಂದ್ಬಿಟ್ಟು ಒಂದು ಶಾಪ್ ಇದೆ. ಸೊ ಇಲ್ಲಿಗೆ ಬಂದು ಸಿಗತ್ತಾ ಅಂತ ನೋಡೋಣ ಅಂತ ಬಂದ್ವಿ. ನಮ್ಮ ಮನೆಯಿಂದ 30 ಕಿಲೋಮೀಟರ್ ಆಗತ್ತೆ ಇಲ್ಲಿಗೆ. ಆದ್ರೂ ಒಂದ್ಸಲ ಸಿಕ್ಕಿದ್ರೆ ಒಳ್ಳೇದಿತ್ತು ಅಂತ ಅಂದ್ಬಿಟ್ಟು ಬಂದ್ವಿ. ಬಟ್ ಇಲ್ಲಿ ಸಿಕ್ಕಿಲ್ಲ. ನಾನ್ ಅನ್ಕೊಂಡಿರುವಂತಹ ಲೈಟ್ಸ್ ಯಾವ್ದು ಕೂಡ ಇಲ್ಲಿ ಇಲ್ಲ. ಇಲ್ಲಿ ಹ್ಯಾಂಗಿಂಗ್ಸ್ ಶೋ ಲೈಟ್ ಬರುತ್ತಲ್ವಾ, ಆ ತರದ ಲೈಟ್ಸ್ ಮಾತ್ರ ಇತ್ತು. ಬಟ್ ನನ್ಗೆ ಆ ತರದ್ದು ಬೇಕಾಗಿರ್ಲಿಲ್ಲ. ಅಂದ್ರೆ ಅದ್ರಲ್ಲಿ ಅಂದ್ರೆ ಬ್ರೈಟ್ನೆಸ್ ಕಡಿಮೆ ಇರತ್ತೆ ಮನೆ ಒಳಗಡೆ, ಶೋಗೋಸ್ಕರ ಹಾಕ್ಬೋದು ಅಷ್ಟೇನೆ, ಬಿಟ್ರೆ ಬ್ರೈಟ್ನೆಸ್ಗೋಸ್ಕರ ಇದನ್ನ ಹಾಕಿದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ನನ್ಗೆ ಸ್ವಲ್ಪ ಬ್ರೈಟ್ ಆಗಿರುವಂತಹ ವಾರ್ಮ್ ಲೈಟ್ ಬೇಕಿತ್ತು, ಅದಲ್ಲಿ ಸಿಕ್ಲೇ ಇಲ್ಲ. ಸುಮ್ನೆ ಹಾಗೆ ನೋಡ್ಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡು. ಶೋ ಲೈಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹ್ಯಾಂಗಿಂಗ್ಸ್ ಈ ತರ ಬರುತ್ತಲ್ವಾ, ತುಂಬಾ ಚೆನ್ನಾಗಿರೋದಿತ್ತು. ತುಂಬಾ ಕಾಸ್ಟ್ಲಿ ಕೂಡ, 18,000 22,000 ಎಲ್ಲ ಈ ತರ ಲೈಟ್ಸಿಗೆ ಹಾಗೆ ಅಲ್ವಾ, ತುಂಬಾ ಕಾಸ್ಟ್ಲಿ ಇರತ್ತೆ. ಸೊ ಹಾಗೆ ನೋಡ್ಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಆಮೇಲೆ ಅಲ್ಲಿಂದ ಏನೂ ತಗೊಂಡಿಲ್ಲ, ವಾಪಸ್ ನಾವು ಬಂದ್ವಿ. ಹಾಗೆ ಬರ್ತಾ ಉಜಿರೆಯಲ್ಲಿ ಒಂದು ಶಾಪ್ ಇತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿ ಕ್ಲೋಸ್ ಇತ್ತು ಅದು, ಇವತ್ತು ರಜೆ ಅಂತ ಹೇಳಿದ್ರು ಪಕ್ಕ ಶಾಪ್ನವರು. ವಾಪಸ್ ಅಲ್ಲಿಂದ ಮನೆಗೆ ಹೋಗೋಣ ಅಂತ ಬರ್ತಾ ಇದ್ವಿ. ಹಾಗೆ ಚಾಟ್ಸ್ ಏನಾದ್ರು ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಗಾಡಿ ನಿಲ್ಸಿದ್ವಿ. ನನ್ಗೆ ಇಲ್ಲಿ ಗಾಡಿ ಒಳಗಡೆನೆ ತಂದು ಕೊಟ್ರು ದಹಿ ಪುರಿ, ಹಸ್ಬೆಂಡ್ ತಂದು ಕೊಟ್ರು. ಹಾಗೆ ಹಸ್ಬೆಂಡ್ ಮತ್ತೆ ಮಗ ಅಲ್ಲೇ ತಿಂತಾ ಇದ್ದಾರೆ. ಇಲ್ಲಿ ಒಂದು ಉಜಿರೆಯಲ್ಲಿ ಅಂದ್ರೆ ಸ್ಟ್ರೀಟ್ ಸ್ಟೈಲ್ ಅಲ್ಲಿ ಇಲ್ಲಿ ನಮ್ಗೆ ಚಾಟ್ಸ್ ಎಲ್ಲ ಮಾಡ್ಕೊಡ್ತಾರೆ. ತುಂಬಾ ಚೆನ್ನಾಗಿರತ್ತೆ, ತುಂಬಾ ಹೈಜೀನ್ ಮೇಂಟೈನ್ ಮಾಡಿರ್ತಾರೆ. ಸೊ ಹಾಗಾಗಿ ಏನೋ ಅಂದ್ರೆ use and throw plate and spoon ಎಲ್ಲ ಕೊಟ್ಟಿರ್ತಾರಲ್ವಾ, ಹಾಗಾಗಿ ಏನೋ ಇದಿಲ್ಲ, ತಿನ್ಬಹುದು ಆರಾಮಾಗಿ. ಎಲ್ರು ಕೂಡ ಇಲ್ಲಿಗೆ ಬರೋದು ಹೆಚ್ಚಾಗಿ. ತುಂಬಾ ರಶ್ ಇರತ್ತೆ ಸಂಜೆ ಟೈಮಲ್ಲೆಲ್ಲ, ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಜನ ಇರ್ತಾರೆ. ಎಲ್ರು ಕೂಡ ಇಲ್ಲಿಗೆ ಬಂದು ಜಾಸ್ತಿ ತಿಂತಾರೆ. ತುಂಬಾ ಟೇಸ್ಟಿ ಆಗಿರತ್ತೆ, ಹಾಗೆ ತುಂಬಾ ಕ್ಲೀನ್ ಆಗಿ ಕೂಡ ಇರತ್ತೆ ಮಾಡುವಂತಹ. ಅಂದ್ರೆ ನಾನು ನೋಡಿದೀನಿ, ಹತ್ರ ಹೋಗ್ಬಿಟ್ಟು ಒಂದ್ಸಲ ನಿಂತ್ಕೊಂಡು ನೋಡಿದ್ದೆ, ತುಂಬಾ ಕ್ಲೀನ್ ಆಗಿ ಮಾಡ್ತಾರೆ ಎಲ್ಲಾನು ಕೂಡ. ಹಾಗಾಗಿ ಆರಾಮಾಗಿ ತಿನ್ಬಹುದು. ಸ್ವಲ್ಪ ಅಲ್ಲೇ ತಿನ್ಬಿಟ್ಟು ಹಾಗೆ ಇನ್ನೊಂದ್ ಸ್ವಲ್ಪ ಕೌಶಿ ಆಮೇಲೆ ಅದ್ವಿ ಮನೇಲಿ ಇದ್ದಾರಲ್ವಾ, ಅವ್ರಿಗಿಬ್ರಿಗೋಸ್ಕರ ಅಂತ ಅಂದ್ಬಿಟ್ಟು ಪಾರ್ಸೆಲ್ ಕೂಡ ತಗೊಂಡ್ ಬಂದ್ವಿ.
ಹಾಗೆ ನೈಟ್ ಆಗಿದೆ, ಒಂದು 7:30 ಗಂಟೆ ಆಗಿದೆ. ನಾವು ವಾಪಸ್ ಅಂದ್ರೆ ಹೋಗಿ ಬರ್ಬೇಕಿದ್ರೆ 7:30 ಗಂಟೆ ಆಗಿದೆ. ಮಳೆ ಬರ್ತಾ ಇತ್ತು, ಹೋಗ್ಬೇಕಿದ್ರು ಜೋರ್ ಮಳೆ ಬರ್ತಾ ಇತ್ತು, ಬರ್ಬೇಕಿದ್ರೆ ಅಷ್ಟೊಂದು ಜೋರ್ ಇರ್ಲಿಲ್ಲ, ಸ್ವಲ್ಪ ಲೈಟ್ ಆಗಿ ಮಳೆ ಬರ್ತಾ ಇತ್ತು. ಹಾಗೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ಹೋಟ್ಲಲ್ಲಿ ಹೋಗಿ ಕುಡಿಯೋದ್ಕಿಂತ ಮನೇಲೇ ಮಾಡ್ಕೊಂಡು ಕುಡಿಯೋದು ಎಷ್ಟೋ ಬೆಸ್ಟ್ ಅಂತ ಅಂದ್ಬಿಟ್ಟು ಹಾಗೆ ಮನೆಗೆ ಬಂದು ಇಲ್ಲಿ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡೆ. ಸ್ವಲ್ಪ ಲೈಟಾಗಿ ತಲೆನೋವು ಅಂತ ಆಗ್ತಾ ಇತ್ತು. ಹೊರಗಡೆ ಹೋದ್ರೆ ಒಂದೊಂದ್ಸಲ ಹಾಗೇನೆ ನನಗೆ ಈ ಥರ ಸ್ವಲ್ಪ ತಲೆನೋವಾದಾಗ ಒಂದು ಕಾಫಿನೋ ಟೀನೋ ಏನಾದರೂ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಅಂತ ಆಗತ್ತೆ. ಹಾಗೆ ಲೈಟ್ ತರೋದಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ, ಬರೀ ಕೈಯಲ್ಲಿ ವಾಪಸ್ ಬಂದ್ವಿ ಅಂತಲೇ ಹೇಳ್ಬೋದು. ಒಂದು ಶಾಪು ಕ್ಲೋಸ್ ಇತ್ತು, ಇನ್ನೊಂದು ಶಾಪಲ್ಲಿ ಸಿಕ್ಕಿಲ್ಲ. ಸೊ ಈ ಥರ ಆಯಿತು. ಒಂದು 30 ಕಿಲೋಮೀಟರ್ ಹೋದ್ವಿ ಲೈಟ್ ತರೋದಕ್ಕೆ ಅಂತ ಅಂದ್ಬಿಟ್ಟು, ಬಟ್ ಅಲ್ಲಿ ಸಿಕ್ಕಲೇ ಇಲ್ಲ. ಅಲ್ಲಿ ಅಂದರೆ ಶೋ ಲೈಟ್ ಮಾತ್ರ ಇದ್ದಿದ್ದಲ್ವಾ, ಸೊ ಹಾಗಾಗಿ ತಗೊಂಡಿಲ್ಲ. ನೆಕ್ಸ್ಟ್ ಇನ್ನು ಉಜಿರೆಯಲ್ಲಿ ಒಂದು ಶಾಪ್ ಇದೆ, ಅಲ್ಲೇ ಹುಡ್ಕೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇವತ್ತು ಕ್ಲೋಸ್ ಇತ್ತು ಅದು, ಅಲ್ಲಿ ಕೂಡ ಹೋದ್ವಿ, ಬಟ್ ಕ್ಲೋಸ್ ಇತ್ತು ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರು, ಈ ಮಾಂಗಲ್ಯ ಸರ ಏನಿದೆ ನೋಡಿ, ಅದಕ್ಕೆ ದಾರ ಕಟ್ಬಾರ್ದಂತೆ, ನಿಮ್ಗೇನಾದ್ರೂ ಗೊತ್ತಾ, ಸ್ವಲ್ಪ ಗೊತ್ತಿದ್ರೆ ಕ್ಲಾರಿಫಿಕೇಶನ್ ಕೊಡಿ ಅದ್ರ ಬಗ್ಗೆ ಅಂತ ಅಂದ್ಬಿಟ್ಟು ಕೇಳಿದ್ರು. ನಾನು ಕೂಡ ಕಟ್ಟಿದ್ದೀನಿ, ಅಂದ್ರೆ ಕೌಶಿಯ ಮಾಂಗಲ್ಯ ಸರ ಮೊನ್ನೆ ತೋರಿಸಿದೆ ಅಲ್ವಾ, ಅದನ್ನ ನೋಡಿ ಕೇಳಿರುವಂಥದ್ದು. ನಾನು ಕೂಡ ಕಟ್ಟಿದ್ದೀನಿ ನೋಡಿ. ನಮ್ಮ ಸೈಡಲ್ಲಿ ಎಲ್ಲರೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬದ ದಾರನ ಈ ತರ ಮಾಂಗಲ್ಯ ಸರಕ್ಕೆ ಕಟ್ತೀವಿ. ಇದೊಂಥರ ರಕ್ಷೆ, ನಮ್ಗೆ ಒಂದು ವರ್ಷಕ್ಕೆ ಬೇಕಾಗುವಂತಹ ರಕ್ಷೆ ಇದು. ಸೊ ಅದೇನಂತ ಗೊತ್ತಿಲ್ಲ, ಈ ಸೈಡಲ್ಲಿ ಎಲ್ಲರೂ ಕೂಡ ಅದೊಂದು ರೂಢಿಯಾಗಿದೆ. ನಮ್ಮ ಸೈಡಲ್ಲಿ ಎಲ್ಲರೂ ಕೂಡ ಈ ತರ ದಾರ ಕಟ್ತಾರೆ. ಮನೆಯಲ್ಲಿ ಪೂಜೆ ಮಾಡೋರಾದ್ರೆ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೇವರಿಗೆ ದಾರನ ಇಟ್ಟು ಆ ದಾರನ ಕಟ್ಕೋತೀವಿ. ಇನ್ನು ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಕೂಡ ಕೊಡ್ತಾರೆ. ನಮ್ ಕಡೆ ಅಂದ್ರೆ ನಮ್ ಕಡೆ ದೇವಸ್ಥಾನಗಳಲ್ಲಿ ಕೂಡ ಕೆಲವೊಂದ್ಸಲ ಪೂಜೆ ಎಲ್ಲ ಮಾಡಿದ್ರೆ ಆ ಟೈಮಲ್ಲಿ ಕೂಡ ಪೂಜೆಗೆ ಕೂತವರಿಗೆ ಪ್ರತಿಯೊಬ್ಬರಿಗೆ ಕೂಡ ಒಂದೊಂದು ದಾರ ಅಂತ ಕೊಡ್ತಾರೆ. ದೇವಿ ದೇವಸ್ಥಾನದಲ್ಲಿ ಎಸ್ಪೆಷಲಿ ಹೇಳ್ಬೇಕಂತ ಹೇಳಿದ್ರೆ ದೇವಿ ದೇವಸ್ಥಾನದಲ್ಲೇ ಆಗೋದಲ್ವಾ ವರಮಹಾಲಕ್ಷ್ಮಿ ಪೂಜೆ, ಸೊ ಆ ಟೈಮಲ್ಲಿ ಕೊಡ್ತಾರೆ. ನಾನು ಮನೇಲಿ ಮಾಡ್ತೀನಲ್ವಾ, ಸೊ ಹಾಗಾಗಿ ದೇವರಿಗಿಟ್ಟು ಆಮೇಲೆ ಈ ತರ ದಾರನ ಮಾಂಗಲ್ಯ ಸರಕ್ಕೆ ಕಟ್ಟುವಂಥದ್ದು. ನಮ್ಮ ಅಂದ್ರೆ ಅಕ್ಕಂದಿರೆಲ್ಲ ಬರ್ತಾರಲ್ವಾ, ಎಲ್ರಿಗೂ ಕೂಡ ಕೊಡ್ತೀನಿ, ಎಲ್ರು ಕೂಡ ಕಟ್ತಾರೆ. ಮತ್ತೆ ಮಾಂಗಲ್ಯ ಸರಕ್ಕೆ ದಾರ ಕಟ್ಬಾರ್ದು ಅನ್ನೋ ವಿಷಯ ನನ್ಗೆ ಗೊತ್ತಿಲ್ಲ ನಿಜವಾಗ್ಲೂ, ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ನನ್ಗೆ, ನಾನು ಕೇಳಲು ಕೂಡ ಇಲ್ಲ. ನಮ್ಮ ಸೈಡಲ್ಲಿ ತೊಂದರೆ ಇಲ್ಲ, ಕಟ್ತಾರೆ. ಅಂದ್ರೆ ಅದ್ರಲ್ಲಿ ಏನು ಅಂತ ಅನ್ಸತ್ತೆ ನನಗೆ, ಏನಂತ ಹೇಳಿದ್ರೆ, ಅಂದ್ರೆ ರಕ್ಷೆ ಅಲ್ವಾ ಇದು, ದೇವಿ ಅಂದ್ರೆ ಲಕ್ಷ್ಮೀ ದೇವಿಗೆ ನಾವು ಅರ್ಪಣೆ ಮಾಡ್ಬಿಟ್ಟು ಆ ಲಕ್ಷ್ಮೀ ದೇವಿಯ ಒಂದು ಅನುಗ್ರಹ ಇದು ಅಂತ ಹೇಳ್ಬೋದು, ಒಂಥರ ರಕ್ಷೆ ಅಂತಾನೆ ಹೇಳ್ಬೋದು. ಕೈಗೆ ಕೂಡ ಕಟ್ಕೋತೀವಿ ನೋಡಿ, ಈ ತರ ಕೈಗೆ ಕೂಡ ಈ ದಾರನ ಕಟ್ತೀವಿ ನಾವು, ಮಾಂಗಲ್ಯ ಸರಕ್ಕೆ ಕೂಡ ಕಟ್ಟುವಂಥದ್ದು ಅಷ್ಟೇನೆ. ಇವಾಗ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನಾದ್ರೂ ಕಟ್ಬೇಕು, ದೇವಸ್ಥಾನದಲ್ಲಿ ಸಿಕ್ಕಿದೆ ದಾರ, ಈ ತರ ಎಲ್ಲಿಯಾದ್ರೂ ದೇವಸ್ಥಾನಕ್ಕೆ ಹೋದಾಗ ಸಿಕ್ಕಿತು ಅದನ್ನ ಕಟ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಟ್ಟಿ, ಅದ್ರಲ್ಲೇನು ತೊಂದರೆ ಎಲ್ಲ ಆಗಲ್ಲ.
ನಮ್ಮ ಮನಸ್ಸು ಚೆನ್ನಾಗಿದ್ರೆ ಎಲ್ಲಾನು ಚೆನ್ನಾಗಿರತ್ತೆ, ಏನು ಆಗಲ್ಲ. ದೇವರ ಅನುಗ್ರಹ ಕೂಡ ನಮ್ಮ ಜೊತೆಗಿರ್ಬೇಕು, ನಮ್ಮ ಮನಸ್ಸು ಕೂಡ ಚೆನ್ನಾಗಿರ್ಬೇಕು. ಆ ತರ ಇದ್ದಾಗ ಎಲ್ಲಾನು ಸರಿ ಇರತ್ತೆ, ಏನು ತೊಂದರೆ ಆಗಲ್ಲ. ನಿಮ್ಗೇನಾದ್ರೂ ಈ ತರ ಕಟ್ಬೇಕು ಅಂತ ಇದ್ರೆ ಕಟ್ಬೋದು ಮಾಂಗಲ್ಯ ಸರಕ್ಕೆ. ಹಾಗೆ ಅಡಿಗೆ ಎಲ್ಲ ಇದೆ, ಇನ್ನೇನು ಮಾಡೋದಿಕ್ಕಿಲ್ಲ. ಮಸಾಲೆ ಪುರಿ ತಂದ್ವಿ ಅಲ್ವಾ, ಇನ್ನು ಅಡಿಗೆ ಕೂಡ ಸ್ವಲ್ಪ ಉಳಿಯತ್ತೆ ಅಂತ ಅನ್ಕೋತೀನಿ. ಆ ತರ ತಿಂದ್ರೆ ಇನ್ನು ಊಟ ಎಲ್ಲ ಜಾಸ್ತಿ ಮಾಡೋದಿಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಊಟ ಮಾಡ್ತಾರೆ ಎಲ್ರೂನು. ಹಾಗೆ ಇಷ್ಟೇ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು ಇದು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನಾನು ಮಾಡುವಂತಹ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ಯಾರಾದ್ರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye.